ಹಾಯ್ ಫ್ರೆಂಡ್ಸ್, ಮೊದಲನೇ ಶ್ರಾವಣ ಶನಿವಾರ ದಿನ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳು ದೀಪ ಹಚ್ಚಿಸಿ, ಅಲ್ಲೇ ಮಾರ್ತಾ ಇರ್ತಾರೆ, ಅದನ್ನು ತೊಗೊಂಡು ಅಲ್ಲೇ ಎಳ್ಳು ದೀಪ ಹಚ್ಚಿಸಿ, ಇಲ್ಲ ಮುಂಭಾಗದಲ್ಲೂ ಹಚ್ಚಿಸ್ಬೋದು. ಅಲ್ಲಿ ನಾನು ಇಲ್ಲೇ ಹಚ್ಚಿಸಿದ್ದೀನಿ. ಆಮೇಲೆ ಒಳಗಡೆಯಿಂದ ಹೊರಗಡೆಗೆ ಬರ್ತಿದ್ರು ಜನ. ನಾನು ದೇವ್ರ ದರ್ಶನ ಮಾಡೋಕ್ಕಿಂತ ಒಳಗಡೆ ಹೋದೆ. ಒಳಗಡೆ ಹೋಗಿ ದೇವರ ದರ್ಶನ, ಬೆಣ್ಣೆ ಅಲಂಕಾರ ಮಾಡಿದರು, ಅದು ದರ್ಶನ ಪಡೆದು ಅಲ್ಲಿಂದ ತೀರ್ಥ ಪ್ರಸಾದ ಕೊಡ್ತಿದ್ರು. ಇಲ್ಲಿ ತೀರ್ಥ ಇಸ್ಕೊಂಡು ಹೊರಗಡೆ ಬಂದು ಇಲ್ಲಿ ಸಾಲಾಗಿ ನವಗ್ರಹಗಳ ಪೂ ಒಂದು ರೌಂಡ್ ಪೂಜೆ ನಮಸ್ಕಾರ ಹಾಕ್ಕೊಂಡು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇಲ್ಲಿ ಪ್ರಸಾದ ಕೊಡ್ತಿದ್ರು. ಆ ಪ್ರಸಾದ ತಗೊಂಡು ಸೀದಾ ಆಂಜನೇಯನ ದೇವಸ್ಥಾನಕ್ಕೆ ಬಂದು ಅಲ್ಲಿ ಆಂಜನೇಯನ ದೇವಸ್ಥಾನದ ಹತ್ರ ದೇವ್ರ ಪಾದಕ್ಕೆ ನಮಸ್ಕಾರ ಹಾಕ್ಕೊಂಡು ಒಳಗಡೆ ಹೋದ. ಒಳಗಡೆ ಮಾರುತಿ ದರ್ಶನದ ಒಳಗಡೆ ಯಾರೂ ಜನ ಇರಲಿಲ್ಲ ಜಾಸ್ತಿ. ನಾವೆಲ್ಲ ದರ್ಶನ ಪಡೆದು ಮಾರುತಿ ರಾಯಿಂದ ಹಾಗೆ ಒಂದು ರೌಂಡ್ ದೇವಸ್ಥಾನದ ಒಳಗಡೆ ಒಂದು ರೌಂಡ್ ಹಾಕಿ ಮೂಲ ವಿಗ್ರಹ ಪಕ್ಕದಲ್ಲಿತ್ತು, ಅಲ್ಲೊಂದು ನಮಸ್ಕಾರ ಹಾಕ್ಕೊಂಡು ದೇವರ ದರ್ಶನದಲ್ಲಿ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆಯಿಂದ ಬಂದು ಮನೆ ಕಡೆಗೆ ಬಂದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.